ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T20 ವಿಶ್ವಕಪ್ ಭಾರತ ತಂಡದ Squad ಗೆ ದಿನಾಂಕ ಪ್ರಕಟ. ಅಂದರೆ ಇದೇ ಒಂದು ದಿನಾಂಕದಂದು ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಕೂಡ ಪ್ರಕಟ ಆಗಲಿದೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತದೆ. ಅಂದರೆ ನಮ್ಮ ಟೀಮ್ ಇಂಡಿಯಾ ಯಾವಾಗ ಸ್ಕ್ವಾಡ್ ಬಿಡುಗಡೆ ಮಾಡುತ್ತಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ICC Men's T20 World Cup June 1ರಿಂದ ಆರಂಭ ಆಗ್ತಿದೆ. ಈ ಒಂದು T20 world cup ಈ ಬಾರಿ USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಆರಂಭ ಆಗ್ತಿದೆ. ಈ ಒಂದು T20ಗೆ ಏನಪ್ಪ ಅಂದರೆ ವರ್ಲ್ಡ್ ಕಪ್ಗೆ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಕೂಡ ಅನೌನ್ಸ್ ಆಗ್ತಾ ಇದೆ. ಇದೇ ಒಂದು ದಿನಾಂಕದಂದು ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಪ್ರಕಟ ಆಗ್ತಿದೆ ಅಂತ ಮಾಹಿತಿ ಬರ್ತಿದೆ, ರಿಪೋರ್ಟ್ ಹೇಳ್ತಿದೆ. ಬಟ್ ಯಾವಾಗ ಬಿಡುಗಡೆ ಮಾಡ್ತಾರಂತ ನೋಡಬೇಕು. ಇದರ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಯಾವ ದಿನಾಂಕದಂದು ಪ್ರಕಟ ಆಗುತ್ತೆ ಅಂತ ಹೇಳಿದ್ರೆ ನೋಡ್ಬೋದು. India squad for 2024 T20 World Cup to be picked by 1 May. ಅಂದರೆ ಮೇ 1ನೇ ತಾರೀಕು ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಅನೌನ್ಸ್ ಆಗುವ ಸಾಧ್ಯತೆ ಇದೆ. ಅಂದರೆ ಇದು ರಿಪೋರ್ಟ್ ಹೇಳ್ತಿದೆ. ಬಟ್ ಅಫಿಷಿಯಲ್ ಆಗಿ ಇನ್ನು ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಬಂದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.